ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಷಯ ಸುಗಮ ಜೀವನ ನಡೆಸಲು ನಮ್ಮ ಹಿರಿಯರ ಅನುಭವದ ಕಿವಿ ಮಾತುಗಳು. ನಮ್ಮ ಜೀವನವು ಸುಖಮಯವಾಗಿ ಯಾವುದೇ ತೊಂದರೆಗಳಿಗೆ ಸಿಲುಕದ ಹಾಗೆ ಸಾಗಬೇಕಾದರೆ ನಮ್ಮ ಹಿರಿಯರು ಹೇಳಿರುವ ಅನುಭವದ ಕಿವಿ ಮಾತುಗಳನ್ನು ಕೇಳಬೇಕು. ಒಂದು, ಮಂಗಳವಾರ ಮಗಳು ತವರಿಂದ ಗಂಡನ ಮನೆಗೆ ಹೋಗುವುದು ಬೇಡ. ಎರಡು, ಶುಕ್ರವಾರ ಸೊಸೆಯು ಗಂಡನ ಮನೆಯಿಂದ ತವರು ಮನೆಗೆ ಹೋಗುವುದು ಬೇಡ. ಮೂರು, ಸೋಮವಾರ ತಲೆಗೆ ಎಣ್ಣೆ ಹಚ್ಚಬಾರದು. ನಾಲ್ಕು, ಮುಸ್ಸಂಜೆಯಲ್ಲಿ ಮಲಗಬಾರದು. ಐದು, ಶನಿವಾರ ಉಪ್ಪು ತರಬಾರದು. ಆರು, ಎಂಜಲು ಕೈಯಿಂದ ಊಟ ಬಡಿಸಬಾರದು. ಏಳು, ಹೊಸ್ತಿಲ ಮೇಲೆ ಕಾಲಿಟ್ಟು ಮನೆಯೊಳಗೆ ಬರಬಾರದು, ಬೇರೆಯವರನ್ನು ಬರಲು ಬಿಡಬಾರದು. ಎಂಟು, ಗೋಡೆಗೆ ಕಾಲಿಟ್ಟು ಮಲಗಬಾರದು. ಒಂಬತ್ತು, ಮಧ್ಯಾಹ್ನದ ವೇಳೆಯಲ್ಲಿ ತುಳಸಿ ಕೀಳಬಾರದು. ಹತ್ತು, ಹೊತ್ತು ಮುಳುಗಿದ ಮೇಲೆ ಉಪ್ಪು, ಮೊಸರು ಸಾಲ ನೀಡಬಾರದು. ಹನ್ನೊಂದು, ಹರಿದ ಬಟ್ಟೆಗಳನ್ನು ಧರಿಸಬೇಡಿ. ಹನ್ನೆರಡು, ಕಾಲು ತೊಳೆಯುವಾಗ ಹಿಮ್ಮಡಿಗೆ ನೀರು ಹಾಕಿ ತೊಳೆಯಿರಿ. ಹದಿಮೂರು, ಮಲಗಿದ್ದ ಚಾಪೆ ಮಡಿಸದೆ ಇರಬಾರದು. ಹದಿನಾಲ್ಕು, ಮುಸ್ಸಂಜೆಯಲ್ಲಿ ತಲೆ ಬಾಚಬಾರದು. ಹದಿನೈದು, ಮನೆಯಲ್ಲಿ ಉಗುರು ಕಚ್ಚಬಾರದು. ಹದಿನಾರು, ಒಂಟಿ ಬಾಳೆ ಎಲೆ ತರಬಾರದು. ಹದಿನೇಳು, ಅರಿಶಿಣ ಕುಂಕುಮ ಕೊಟ್ಟಾಗ ಒಂಟಿ ಬಾಳೆಹಣ್ಣು ಕೊಡಬಾರದು. ಹದಿನೆಂಟು, ಒಡೆದ ಬಳೆ ಧರಿಸಬಾರದು. ಹತ್ತೊಂಬತ್ತು, ಮಾಂಗಲ್ಯವನ್ನು ಗಂಡನಿಗೆ ಬಿಟ್ಟು ಬೇರೆಯವರಿಗೆ ಕಾಣುವಂತೆ ಹಾಕಿಕೊಳ್ಳಬಾರದು. ಇಪ್ಪತ್ತು, ಹೊತ್ತು ಮುಳುಗಿದ ಮೇಲೆ ಕಸ ಗುಡಿಸಬಾರದು. ಗುಡಿಸಿದರೂ ಒಂದು ಮೂಲೆಯಲ್ಲಿ ಹಾಕಿ ಬೆಳಿಗ್ಗೆ ಹೊರಹಾಕಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.